ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅವಮಾನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆ ಸುತ್ತಿ ಅವಮಾನ ಮಾಡಿದವರ ವಿರುದ್ಧ ದಲಿತ ಮುಖಂಡರು ಸಿಡಿದೆದ್ದಿದ್ದಾರೆ. ಚಿಂತಾಮಣಿಯಲ್ಲಿ ನಡೆದ ವಿಧಾನಸೌಧ ಚಲೋ ವೇಳೆ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದ್ದು, ಅಂಬೇಡ್ಕರ್ ಪುತ್ಥಳಿ ವಿರೋಧಿಸುವವರ ವಿರುದ್ಧ ಪಾದಯಾತ್ರೆಯನ್ನ ಮಾಡಲಾಯಿತು. ಶಾಸಕ ಎಂಸಿ ಸುಧಾಕರ್ ವಿರುದ್ಧ ದಲಿತ ಮುಖಂಡರು ಕಿಡಿಕಾರಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಪ್ರತಿಭಟನಾಕಾರರು ವ್ಯಕ್ತಪಡಿಸಿದ್ದಾರೆ. ಇನ್ನು ಪಾದಯಾತ್ರೆ ವೇಳೆ ದಿಢೀರಂತ ಪೊಲೀಸರು ಎಂಟ್ರಿ ಕೊಟ್ಟು ಏಕಾಏಕಿ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಪೊಲೀಸರು ಪ್ರತಿಭಟನಾಕಾರರನ್ನ ಬಂಧಿಸಿರುವಂತದ್ದು. ಏನೋ ಸಮಾನತೆ ಹರಿಕಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆ ಸುತ್ತಿ ಅವಮಾನ ಮಾಡಿದವರ ವಿರುದ್ಧ ದಲಿತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ದಲಿತ ಸಂಘಟನೆಗಳ ಮುಖಂಡರು ಕಾಲ್ನಡಿಗೆ ಜಾಥಾ ಮೂಲಕ ವಿಧಾನಸೌಧ ಚಲೋ ನಡೆಸಿ ಪ್ರತಿಭಟಿಸಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ವಿರೋಧಿಸುವವರ ವಿರುದ್ಧ ಪಾದಯಾತ್ರೆಯನ್ನ ಮಾಡಿದವರು. ಜೊತೆಗೆ ಚಿಕ್ಕಬಳ್ಳಾಪುರದ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಹಸ್ತಕ್ಷೇಪವಿದೆ ಅಂತ ಧಿಕ್ಕಾರ ಕೂಗಿ ಪ್ರತಿಭಟನೆಯನ್ನ ನಡೆಸಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪಾದಯಾತ್ರೆ ವೇಳೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ್ರು.
ಮೇಲೆ ನಮ್ಗೆ ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ, ನಾವು ಬಿಡಲ್ಲ.
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ ಸರ್? ಸರ್ ಸರ್ ಫೈನಲ್ ಆಗಿ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಹೌದು, ಚಿಂತಾಮಣಲ್ಲೇ ಬಿಡ್ತೀರ ಇರುವುದು.
ಈಗ
ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ ಹೇಳಿದ್ರಲ್ಲ, ಸಲ ಹೇಳ್ತಾ ಇದ್ದೀನಿ.
ಸರ್, ಇದು ಬೇಡ. ವಿಶ್ವಾಸ ವಿಶ್ವಾಸ ಅನ್ನೋದು ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಈಗ ಇದು
ವಿಶ್ವಾಸ ಇಟ್ಕೊಂಡು ಇಲ್ಲಿ ಬಿಟ್ಟಿರಲ್ಲ
ಸರ್, ನಾವು ಯಾರಿಗೂ ತೊಂದರೆ ಕೊಡುವಂತ ಕೆಲಸ ಇಲ್ಲ ಸರ್.
ನೋಡಿ, ಮತ್ತೆ ಆಗ್ಲೇ ಡಿಸ್ಕಸ್ ಮಾಡಕ್ ಬರ್ಬೇಡಿ.
ಹೇಳಿ ಸರ್.
ಅಲ್ಲ ಸರ್, ಅಲ್ಲ ಸರ್, ನಾವು ಪರ್ಮಿಷನ್ ಕೊಟ್ಟಿದೀವಿ, ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು,
ಸರ್, ಡಿಸ್ಕಸ್ ಯಾರ ಹತ್ರ ಮಾತಾಡ್ಬೇಕು ನಾವು? ಈ ತಡೀತಾ ಇರುತ್ತೆ ನೀವು, ನಿಮ್ಮನ್ನು ಮಾತಾಡ್ತೀವಿ ನಾವು. ಅಲ್ಲಿ
ಪರ್ಮಿಷನ್ ತಗೋಬೇಕಲ್ಲ ನೋಡಿ, ಅಲ್ಲಿ ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟ್ ಅರೆಸ್ಟ್ ಮಾಡ್ತೀವಿ, ನೀವು ಹೋಗಿ.
ಕೊಟ್ಟಿದೀವಿ ಸರ್, ಕೊಟ್ಟಿದೀವಿ ಸರ್. ಕೊಡೋದು ಬಿಡೋದು ಅವ್ರಿಗೆ, ಅಧಿಕಾರಿಗಳಿಗೆ ಸರ್. ಕೊಡೋದು ಸರ್ ತೊಂದ್ರೆ ಏನಿಲ್ಲ
ಸರ್, ನೀವು ಒಂದ್ ಕೆಲಸ ಮಾಡಿ, ನೀವು ಅರೆಸ್ಟ್ ಮಾಡಿ, ನೀವು ಅರೆಸ್ಟ್ ಮಾಡಿ, ಇಲ್ದಿದ್ರೆ
ಓಕೆ ಸರ್,
ಸರ್.
ನೀವು ಲಾಠಿ ಚಾರ್ಜ್ ಮಾಡಿ, ಇಲ್ದಿದ್ರೆ ಯಾರೋ ಒಬ್ರು ಮಾಡಿರಕ್ಕಂತ ಒಂದು ನಾವು ನೀವು ಕಿತ್ತಾಡುವಂತ ಪರಿಸ್ಥಿತಿ ಬಂದಿದೆ ಇಲ್ಲಿ.
ಈಗ ಕೆಲಸಕ್ಕೆ ಅಲ್ಲಿ ಜಾಮ್ ಆಗಿದೆ ನೋಡಿ, ಪಬ್ಲಿಕ್
ಹೌದು ಸರ್, ಈಗ
ಜಾಸ್ತಿ ಮಾತಾಡಕ್ ಹೋಗ್ಬೇಡಿ ಅವ್ರಿಗೆ.
ಸರ್, ನಾವು ಸೈಡ್ಗೆ ಹೊಟ್ಟೋಗ್ತೀವಿ ಬೇಕಾದ್ರೆ, ನಾವು ಪಬ್ಲಿಕ್ ಎಲ್ಲ
ಸರ್, ಫೈರ್ ಮಾಡಿ ಸರ್. ನೀವು ಯಾಕೆ ಮಾತಾಡಕ್
ಫೈರ್ ಮಾಡೋ ಅವಶ್ಯಕತೆ ಇಲ್ಲ.
ಸರ್, ಯಾವ್ದು ನಾವು ಸರ್ ಸರ್.
ಯಾಕೆ ಮಾತಾಡಬಾರ್ದು? ಯಾಕೆ? ಸರ್ಕಾರಗಳ ವಿರುದ್ಧ ನಾಳೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಹೋರಾಟ ನಡೆಯುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನನ್ನ ಇವರು ಬುಡಮೆ ಮಾಡಕ್ ಹೋಗ್ತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗಲ್ಲ. ನಾವು ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ ಹೇಳ್ತಾ ಇದೀವಿ, ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದೀವಿ. ಬೇಕೇ ಬೇಕು.
ಸರ್ ಚಿಂತಾಮಣಿಯಿಂದ ಸರ್ ಚಿಂತಾಮಣಿಯಿಂದ ನಾವೇನ ಯಾರಿಗಾದ್ರೂ ಪಬ್ಲಿಕ್ ಹಾಕ್ಬೋದು ಸರ್, ಪಬ್ಲಿಕ್ ಹಾಕ್ಬೋದು, ಟ್ರಾಫಿಕ್ ಹಾಕ್ಬೋದು, ತೊಂದರೆ ಕೊಡ್ತಾ ಇದೆ ಸರ್ ಚಿಂತಾಮಣಿಯಿಂದ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ನಾರಾಯಣ ಸ್ವಾಮಿ, ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅವಮಾನ ಮಾಡಿದ್ದಾರೆ ಅಂತ ಈಗ ಪ್ರತಿಭಟನೆ ಮಾಡಿರುವಂತದ್ದು, ಕಾಲ್ನಡಿಗೆ ಮುಖಾಂತರ ಪಾದಯಾತ್ರೆ ಮಾಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಇದೇನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು, ಆದ್ರೆ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂತ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಒಂದು ತವರಲ್ಲಿ ಏನು ಒಂದು ಶಾಲೆಯಲ್ಲಿ, ಶಾಲಾ ಪ್ರಾಂಗಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಸಮತಾವಾದ ಈ ಸಮಾನತೆಯ ಹರಿಕಾರ ಅಂತ ಏನ್ ಕರೀತಾರೆ, ಮತ್ತೆ ನಾಲೆಡ್ಜ್ ಡೇ ಅಂತ ಆಚರಣೆ ಮಾಡ್ತಾರೆ ಅವರ ಒಂದು ಜನ್ಮದಿನವನ್ನ. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ವಿಗ್ರಹವನ್ನ ಆ ಆ ಒಂದು ಶಾಲಾ ಆವರಣದಲ್ಲಿ ಇಡೋದಕ್ಕೆ ತುಂಬಾ ತಕರಾರು ಇದ್ದಿರುತ್ತೆ. ಸುಮಾರು ಒಂದು ಎರಡು ತಿಂಗಳಿಂದ ಈ ಒಂದು ತಕರಾರು ಇದ್ದಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ತಕ್ಷಣ ಸೂಕ್ತ ಬಂದೋಬಸ್ತ್ ನೀಡಿ ಕಾನೂನು ಪ್ರಕ್ರಿಯೆಯ ಮುಖಾಂತರವಾಗಿ ಈ ಒಂದು ವಿಗ್ರಹವನ್ನ ಇಡಬೇಕು ಅಂತ ಅನ್ನೋ ಒಂದು ಆ ನೆಪದಲ್ಲಿ ಆ ಸಂದರ್ಭದಲ್ಲಿ ಆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಕೊಳುಕು ಬಟ್ಟೆಯನ್ನ ಸುತ್ತಿ ಅದನ್ನ ಹಂಗೆ ಮರೆಮಾಚಿರ್ತಾರೆ. ಸೊ ಇದರ ಹಿನ್ನೆಲೆ ಆ ಹೆಚ್ಚಿನದಾಗಿ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಕೈವಾಡ ಇದೆ ಅಂತ ಅಂದ್ಬಿಟ್ಟಂತ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ. ಸೊ ಒಂದು ಕಡೆ ಇಲ್ಲಿ ನಾವು ದಲಿತರ ಉದ್ಧಾರಕರು ಮತ್ತೆ ಅಂಬೇಡ್ಕರ್ ಸಂವಿಧಾನವನ್ನು ಗೌರವಿಸ್ತೀವಿ ಅಂತ ಹೇಳ್ತಾರೆ, ಬಟ್ ಅವರ ಒಂದು ವಿಗ್ರಹಗಳು ಏನು ಎಜುಕೇಶನ್ ಅಂದ್ರೆ ಶಿಕ್ಷಣ ಇಲಾಖೆಯ ಒಂದು ಸುಪರ್ದಿಯಲ್ಲಿ ವಿದ್ಯಾರ್ಥಿಗಳು ಅಂತ ವ್ಯಕ್ತಿಯನ್ನ ನೋಡಿ ಕಲಿಯುವಂತ ಒಂದು ಸಂದರ್ಭವನ್ನ ಅವ್ರು ಅರ್ಥಕೊಳ್ತಾ ಇಲ್ಲ. ಸೊ ಇದಕ್ಕೆ ಯಾಕೆ ಏನು ಅನ್ನೋದ್ರ ಬಗ್ಗೆ ಮೀನಮೇಷ ಎಣಿಸ್ತಾ ಇದ್ದೀರಾ. ಇನ್ನೊಂದು ಮತ್ತೊಂದು ಮಗದೊಂದಕ್ಕೆ ಆದ್ರೆ ನೀವು ಸಿಕ್ಕಾಪಟ್ಟೆ ಬೇಗ ಬೇಗ ಚಾಲ್ತಿಯಲ್ಲಿ ಕೊಡ್ತೀರಾ ಅಂತ ಅಂದ್ಬಿಟ್ಟಂತ ಈ ಒಂದು ನೀತಿಯನ್ನ ವಿರೋಧಿಸಿ ದಲಿತ ಎಲ್ಲಾ ಪ್ರಗತಿಪರ ಚಿಂತಕರು ಮತ್ತೆ ದಲಿತ ಮುಖಂಡರುಗಳು ವಿಧಾನಸೌಧ ಚಲೋ ಅಂತ ಒಂದು ಕಾರ್ಯಕ್ರಮದ ಕಾಲ್ನಡಿಗೆ ಮುಖಾಂತರವಾಗಿ ಹೋದಾಗ ಏನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಳಗೊಂಡಂತೆ ಆ ಪಾದ ಕಾಲ್ನಡಿಗೆಯ ಒಂದು ಪ್ರತಿಭಟನಾಕಾರನ ಅಲ್ಲೇ ಎಚ್ ಕ್ರಾಸ್ ಅನ್ನುವಂತ ಬಳಿಯಲ್ಲಿ ಬಂಧಿಸಿ ಜಂಗಮಕೋಟೆಯ ಒಂದು ಜೈಲಲ್ಲಿ ಇಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ ರಚನಾ.
ಓಕೆ, ಧನ್ಯವಾದ ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡಿದ್ದಾರೆ. ಅವರ ವಿರುದ್ಧ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಜೊತೆಗೆ ಈಗ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಕ್ಕೆ ಯಾರು ವಿರೋಧವನ್ನ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕೂಡ ಈ ಸಂದರ್ಭದಲ್ಲಿ ಧಿಕ್ಕಾರಗಳನ್ನ ಕೂಡಿ ಕೂಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ವಿರುದ್ಧ ನಾಳೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಹೋರಾಟ ನಡೆಯುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನನ್ನ ಇವರು ಬುಡಮೆ ಮಾಡಕ್ ಹೋಗ್ತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗಲ್ಲ. ನಾವು ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ, ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ಬೇಕೇ ಬೇಕು.
ಪಬ್ಲಿಕ್ ಹಾಕ್ಬೋದು ಸರ್, ಪಬ್ಲಿಕ್ ಹಾಕ್ಬೋದು.
ತುಂಬಿಸಿ.
ನಮ್ಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತಿಲ್ಲ. ನಮ್ಗೆ ಮೇಲೆ ನಮ್ಗೆ ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ, ನಾವು ಬಿಡಲ್ಲ.
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ ಸರ್?
ಸರ್, ಫೈನಲ್ ಅಗೇನ್ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಹೌದು, ಚಿಂತಾಮಣಲ್ಲೇ ಬಿಡ್ತೀರ ಇರುವುದು.
ಈಗ ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ ಹೇಳಿದ್ರೆ
ಸರ್, ವಿಶ್ವಾಸ ವಿಶ್ವಾಸ ಅನ್ನೋದು ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಈಗ ಇದು
ವಿಶ್ವಾಸ ಇಟ್ಕೊಂಡಿದ್ದು ಬಿಟ್ಟಿರಲ್ಲ ಹೇಳಿ ಸರ್.
ಸರ್, ನಾವು ಯಾರಿಗೂ ತೊಂದರೆ ಕೊಡುವಂತ
ಸರ್ಕಾರಗಳ ವಿರುದ್ಧ ನಾಳೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಹೋರಾಟ ನಡೆಯುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನನ್ನ ಇವರು ಬುಡಮೇಲು ಮಾಡಕ್ ಹೋಗ್ತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗಲ್ಲ. ನಾವು ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ ಹೇಳ್ತಾ ಇದೀವಿ, ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದೀವಿ. ಬೇಕೇ ಬೇಕು.
ಮೇಲೆ ನಮ್ಗೆ ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ, ನಾವು ಬಿಡಲ್ಲ.
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ ಸರ್?
ಸರ್, ಫೈನಲ್ ಅಗೇನ್ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಹೌದು, ಚಿಂತಾಮಣಲ್ಲೇ ಬಿಡ್ತೀರ ಇರುವುದು.
ಈಗ
ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ ಹೇಳಿದ್ರೆ
ಸರ್, ವಿಶ್ವಾಸ ಅನ್ನೋದು ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಈಗ ಇದು
ವಿಶ್ವಾಸ ಇಟ್ಕೊಂಡಿದ್ದು ಬಿಟ್ಟಿರಲ್ಲ ಹೇಳಿ ಸರ್.
ಸರ್, ನಾವು ಯಾರಿಗೂ ತೊಂದರೆ ಕೊಡುವಂತ
ಮತ್ತೆ ಆಗ್ಲೇ ಡಿಸ್ಕಸ್ ಮಾಡಕ್ ಬರ್ತೀವಿ.
ಅಲ್ಲ ಸರ್,
ಡಿಸ್ಕಸ್ ಯಾರ ಹತ್ರ ಮಾತಾಡ್ಬೇಕು ನಾವು? ಈ ಕರೀತಾ ಇರೋದು ನೀವು, ನಿಮ್ಮನ್ನು ಮಾತಾಡ್ತೀವಿ ನಾವು.
ನಾವು ಪರ್ಮಿಷನ್ ಕೊಟ್ಟಿದೀವಿ, ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು,
ಅಲ್ಲಿ
ಪರ್ಮಿಷನ್ ತಗೋಬೇಕಾ?
ಕೊಟ್ಟಿದೀವಿ ಸರ್, ಕೊಟ್ಟಿದೀವಿ ಸರ್. ಕೊಡೋದು ಬಿಡೋದು ಅವ್ರಿಗೆ ಅಧಿಕಾರಿಗಳಿಗೆ ಸರ್, ಕೊಡೋದು ಸರ್
ನೋಡಿ, ಅಲ್ಲಿ ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ, ನೀವು ಹೋಗಿ.
ಸರ್, ನೀವು ಒಂದ್ ಕೆಲಸ ಮಾಡಿ, ನೀವು ಅರೆಸ್ಟ್ ಮಾಡಿ.
ಮಾಡಿದ್ರೆ
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.